ಹಾಯ್ ಹಲೋ ಸ್ನೇಹಿತರೆ, welcome back to Amma Makkala Prapancha YouTube channel. ಇವತ್ತೇನಿದು ಯಾವುದೋ ಒಂದು ಮಾಲ್ ತೋರಿಸ್ತಿದ್ದೀನಿ ಅಂದ್ಕೊಂಡ್ರೆ ಇದು ಮಾಲಲ್ಲ, ವೆಂಕಟೇಶ್ವರ ಗಾರ್ಮೆಂಟ್ಸ್ ಇನ್ ಹೊಸಕೋಟೆ. ಹೊಸಕೋಟೆಯಲ್ಲಿ ತುಂಬ ಫೇಮಸ್ ಆಗಿರುವಂತಹ ಕೆಲವೊಂದು ಅಡ್ಡಗಳಿದ್ದಾವೆ. ಅಂದರೆ ಅಡ್ಡ ಅಂತ ಅಂದರೆ ನಾರ್ಮಲ್ಲಾಗಿ ತುಂಬ shopping, ತುಂಬ Cheap and ಬೆಸ್ಟಾಗಿ ಸಿಗುವಂತಹ ಎಷ್ಟೊಂದು shopping ಸ್ಪಾಟ್ಸ್ ಇದ್ದಾವೆ. ಅದರಲ್ಲಿ ಈ ವೆಂಕಟೇಶ್ವರನು ಒಂದು. ಹಾಗಾಗಿ ನಾವು ಆಲ್ಮೋಸ್ಟ್ ಹೊಸಕೋಟೆಗೆ ಹೋದಾಗೆಲ್ಲ ಇಲ್ಲಿಗೆ ಹೋಗೋದು ನಾರ್ಮಲ್ ಆಗಿದೆ. ಆದರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಮೇಲೆ ಇದೇ ಫಸ್ಟ್ ಟೈಮ್ ನಾನು ವೆಂಕಟೇಶ್ವರ ಗಾರ್ಮೆಂಟ್ಸ್ಗೆ ಹೋಗ್ತಿರೋದು. ಬಟ್ ಇಷ್ಟು ದಿನ ಯಾವತ್ತೂ ವೀಡಿಯೋಸ್ ಮಾಡ್ಕೊಂಡಿಲ್ಲ, ಫೋಟೋಸ್ ತೆಕ್ಕೊಂಡಿಲ್ಲ. But for the first time ಹೋಗ್ತಿದ್ದೀವಿ. ಹೋಗಿದ ತಕ್ಷಣ ನಮಗೆ ಮುಖಕ್ಕೆ ಮಂಗಳಾರತಿ ಅಂತೂ ಎತ್ತಿದ್ರು. ಯಾಕಪ್ಪ ಅಂತ ಅಂದರೆ ಒಳಗಡೆ ವೀಡಿಯೋಸ್ ಮಾಡಬಾರ್ದಂತೆ. ಅದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಾರ್ಮಲಾಗಿ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಹಾಗಾಗಿ ನನ್ನ ಅಕ್ಕನ ಮಗಳು ಸಿರಿ ವೀಡಿಯೋ ತೆಕ್ಕೊಡ್ತೀನಿ ಆಂಟಿ ಅಂತ ಅಂದ್ಬಿಟ್ಟು ಫೋನ್ನ ಹಿಡ್ಕೊಂಡು ಶೇಕ್ ಮಾಡಿಕೊಂಡು ನಮಗೆ ವೀಡಿಯೋಸ್ ಮಾಡ್ತಿದ್ಲು. ಅಷ್ಟರಲ್ಲಿ ಒಳಗಡೆ ಹೋಗಿದ ತಕ್ಷಣ ಅವ್ರು ನಮ್ಮ ಮುಖ ಮುಖಕ್ಕೆ ಮಂಗಳಾರತಿ ಅಂತೂ ಎತ್ತಿದ್ರು. ಆದರೂ ಪರವಾಗಿಲ್ಲ, ಏನಾಗಲ್ಲ, ನಾವು shopping ಬಂದಿದ್ದೀರಲ್ಲ ಅಂತ ಅಂದ್ಬಿಟ್ಟು ಓಕೆ ಒಳಗಡೆ ಹೋಗಿ ಏನೇನು ಕೈಗೆ ಸಿಗುತ್ತೋ ಅದನ್ನೆಲ್ಲ ತೊಗೊಂಡು ಬಂದ್ವಿ ಅಂತ ಅಂದ್ಕೊಂಡ್ರಾ? ನಿಜ ಇಲ್ಲ. ಯಾಕೆಂದರೆ ನಾವು ತುಂಬ ಶಾಣೆ ಇದ್ದೀವಿ. ಅಂದರೆ ನಮಗೆ ಯಾವುದು ಕನ್ವೀನಿಯೆಂಟ್ ಇರುತ್ತೋ ಅಥವಾ ಯಾವುದು ತುಂಬ Cheap and ಬೆಸ್ಟಾಗಿ ಸಿಗುತ್ತೋ ಅಲ್ಲೆಲ್ಲ ನಾರ್ಮಲ್ಲಾಗಿ ಫುಲ್ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ತುಂಬ ಡಿಸ್ಕೌಂಟಲ್ಲಿ ಹಾಕಿರ್ತಾರೆ. ಅದನ್ನು ತುಂಬ ತುಂಬ ಮ್ಯಾಕ್ಸ್ ಈ ಥರ ಮ್ಯಾಂಗೋ ಮ್ಯಾಕ್ಸ್ ಈ ಥರದ್ದೆಲ್ಲ ಇರುತ್ತೆ ಅಲ್ಲಿ ಬ್ರ್ಯಾಂಡ್ಸು. ಆ ಬ್ರ್ಯಾಂಡ್ಗಳಲ್ಲಿ ಯಾವುದು Cheap and ಬೆಸ್ಟಾಗಿ ನಮಗೆ ಸಿಗುತ್ತೋ, ಯಾಕಂದರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲೀಸು, ಇದನ್ನೆಲ್ಲ ನಾವು ತಿಳ್ಕೊಬೇಕಲ್ವ. ಅದು ತಿಳ್ಕೊಳ್ಳೋದು ಅನ್ನೋದಕ್ಕಿಂತ ದುಡ್ಡು ಸೇವ್ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ನಾವು ಇಲ್ಲೇ ಕಲಿಬೇಕಲ್ವ. ಆದರೆ ಬಟ್ಟೆ ಮಾತ್ರ ಜಾಸ್ತಿ ಬೇಕು, ಕಡಿಮೆ ದುಡ್ಡಿಗೆ ಬೇಕು. ಆ ರೀತಿಯಾಗಿ ನಾವು ಬಟ್ಟೆನ ಹುಡುಕಿ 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 ತೊಗೊಂಡು ಫೈನಲಿ ಮತ್ತೆ ಇನ್ನೊಂದು ಸ್ಪಾಟ್ಗೆ ಹೋದ್ವಿ. ಇನ್ಸ್ಟಾಗ್ರಾಮಲ್ಲಿ ತುಂಬ ಫೇಮಸ್ ಆಗಿರುವಂತಹ ಬ್ರೋನ್ಝೋನ್ ಸಿಸ್ಟರ್ ಝೋನ್ ಅಂತ. ಒಂದು ಸತಿ ಆದರೂ ಟ್ರೈ ಮಾಡಬೇಕು, ಅವರು ರೀಲ್ ನೋಡ್ತಿದ್ರೇ ಒಂದು ಸತಿ ಹೋಗಿ ಟ್ರೈ ಮಾಡಬೇಕಪ್ಪ ಅನ್ನಿಸ್ತಿತ್ತು ನನಗಂತೂ. ಹಾಗಾಗಿ ಅಮ್ಮ ಮನೆಗೆ ಹೋಗಿದ್ನಲ್ಲ, ಹೆಂಗೂ ಒಂದು ಸತಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಎಲ್ಲ ಹೊರಟ್ವಿ. ಅಕ್ಕ, ನಾನು, ಅತ್ತಿಗೆ, ನನ್ನ ಮಕ್ಕಳು ಮತ್ತು ಅತ್ತಿಗೆ ಮಕ್ಕಳು, ನಮ್ಮ ಅಕ್ಕನ ಮಗಳು ಒಬ್ಬಳು. ಇಷ್ಟು ಜನನೆಲ್ಲ ಏಗಿಸ್ಕೊಂಡು ಹೋಗೋಕೆ ಒಬ್ರು ಯಾರಾದರೂ ಬೇಕಲ್ವಾ? ಆ ಬಕ್ರ ಆಗಿದ್ದು ಪಾಪ ನಮ್ಮ ಅತ್ತಿಗೆ ತಮ್ಮ. ಅವನು ತುಂಬ ಫ್ರೀಯಾಗಿದ್ದ ಅಂದ್ಬಿಟ್ಟು ನಮ್ಮನ್ನೆಲ್ಲಾರನ್ನೂ ಕರ್ಕೊಂಡು ಹೋದ್ನ. ತುಂಬ ಅವನಿಗಂತೂ ತುಂಬ ಸುಸ್ತು ಮಾಡಿಸಿದ್ವಿ ಪಾಪ. ಆದರೆ ಅವನೇನು ಬೇಜಾರಾಗಿಲ್ಲ, ಅದಕ್ಕೊಂದು ಖುಷಿ ಮಾತು.
ಈ ನಮ್ಮನೆಯವರು ಅಥವಾ ನಮ್ಮ ಅಣ್ಣ ಯಾರಾದರೂ ಬಂದಿದ್ದರೆ ತುಂಬ ಸಿಕ್ಕಾಪಟ್ಟೆ ಬೇಜಾರಾಗಿರ್ತಿದ್ರು. ಬಟ್ ನಮ್ಮ ಅತ್ತಿಗೆ ತಮ್ಮ ಅಂತೂ ಚಂದನ್ ಅಂತ, ಅವನಂತೂ ಗ್ರೇಟ್ಫುಲ್ ಅಂತ ಹೇಳ್ಬೋದು. Because ಏಕೆಂದರೆ ಒಂದು ಚೂರು ಹೆಸಿಟೇಟ್ ಇಲ್ಲ. ನಾವು ಎಷ್ಟು ಲೇಟಾಗಿ ಬಂದರೂ ಆರಾಮಾಗಿ shopping ಮಾಡಿ, ಆರಾಮಾಗಿ shopping ಮಾಡಿ ಅಂತಿದ್ರು ಅಂತ ಹೇಳ್ತಿದ್ದ ಚಂದನ್. ಬಟ್ ನಾವು shopping ಮಾಡಿದ್ದು ಮಾತ್ರ ಎಕ್ಸ್ಟ್ರಾ ನೆಕ್ಸ್ಟ್ ಲೆವೆಲಲ್ಲೇ ಇತ್ತು. ಯಾಕಂದರೆ ಎಷ್ಟು ಚೀಪಾಗಿ ಸಿಗುತ್ತೋ ಅದನ್ನು ಮಾತ್ರ ತೊಗೊಂಬರ್ತಿದ್ವಿ. ಕಾಸ್ಟ್ಲಿ ಇರೋದೆಲ್ಲ ನಾವು ಟಚ್ ಟಚ್ಚಲ್ಲ, ಸುಮ್ಮನೆ ನೋಡಿಬಿಟ್ಟು ಸುಮ್ಮನೆ ಬರ್ತಿದ್ವಿ. ಅದೇನೋ ಹೇಳ್ತಾರಲ್ವ ವಿಂಡೋ shopping ಅಂತ, ಆ ಥರ ಮಾಡ್ಕೊಂಡು ಬಂದ್ವಿ. ಬಟ್ ಆದರೂ ಓಕೆ. ನೋಡಿ, ಇಲ್ಲಿ ಸಿಸ್ಟರ್ ಝೋನ್ ಅಂತ ಆಚೆ ಬೋರ್ಡ್ ಹಾಕಿದ್ದಾರೆ ಆಯಿತಾ. ಆದರೆ ಅದ್ರ ಒಳಗಡೆ ಹೋದರೆ ಬರೀ ಇರೋದೆಲ್ಲ ಬ್ರದರ್ಸ್ ಬಟ್ಟೆನೇ. ಬ್ರದರ್ಸ್ ಬಟ್ಟೆ ಅನ್ನೋದಕ್ಕಿಂತ ಅವ್ರಿಗೆ ಬೇಕಾಗಿರುವಂತಹ ಐಟಮ್ಸೇ ಜಾಸ್ತಿ ಇದೆ. ಇವರು ಸಿಸ್ಟರ್ ಝೂನಲ್ಲಿ ಬ್ರದರ್ಸ್ ಬಟ್ಟೆನ, ಬ್ರದರ್ಸ್ ಝೂನಲ್ಲಿ ಸಿಸ್ಟರ್ಸ್ ಬಟ್ಟೆನ ಇಟ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಅದು ನಮಗೆ ಗೊತ್ತಿಲ್ಲ. ಹಾಗಾಗಿ ನಾವು ಫಸ್ಟು ಸಿಸ್ಟರ್ ಝೂನ್ ಅಂತ ಕಾಣಿಸ್ತಾ ಅದರೊಳಗಡೆ ನುಗ್ಗಿದ್ವಿ. ಅಲ್ಲಿ ಯಾವ ಕಲೆಕ್ಷನ್ಸು ನಮಗೇನು ಅಷ್ಟೊಂದು ಇಷ್ಟ ಆಗಿಲ್ಲ. ಬಟ್ ಸ್ಲಿಪ್ಪರ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾವು ಸ್ಲಿಪ್ಪರ್ಸ್ನ ಒಂದು ನಾಲ್ಕು ಜೊತೆ ತೊಗೊಂಡ್ವಿ ಅಂದ್ಕೊಳ್ಳಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇದೆಲ್ಲದಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಯಾರೆಲ್ಲ ಇಷ್ಟಪಡ್ತೀರಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ನ ನೋಡಿ, ನನಗೂ ಸಪೋರ್ಟ್ ಮಾಡಿ. ನಾವೆಲ್ಲ ಹೊಸ ಹೊಸ ಯೂಟ್ಯೂಬರ್ಸ್, ನಮಗೂ ಸಪೋರ್ಟ್ ಮಾಡ್ತೀರಲ್ವಾ. ನೋಡಿ, ಇದೊಂದು ಜೊತೆ ನಾನು ಸ್ಲಿಪ್ಪರ್ಸ್ ತೊಗೊಂಡೆ. ನನ್ನ ಕಾಲ್ಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದು ನನಗೆ ಮಾತ್ರ, ಬೇರೆಯವ್ರಿಗೆ ಹೆಂಗೆ ಕಾಣಿಸ್ತಿದೆಯೋ ಅದು ನನಗೆ ನಿಜ ಗೊತ್ತಿಲ್ಲ. ಬಟ್ ಬೇರೆಯವ್ರಿಗೆ ಕೆಟ್ಟದಾಗಿ ಕಾಣಿಸಿದ್ರು ಅದೇನು ತೊಂದರೆ ಇಲ್ಲ, ಯಾಕೆಂದರೆ ನಾನು ಹಾಕೋದಲ್ವ, ನನ್ನ ಚಪ್ಪಲಿ ಅಲ್ವ ಅದು, ನೋ ಪ್ರಾಬ್ಲಮ್. ಬಟ್ ಆದ್ರೂ ಎಲ್ಲರಿಗೂ ಒಂದೊಂದು ಜೊತೆ ಸ್ಲಿಪ್ಪರ್ಸ್ ತೊಗೊಳ್ಳೋಣ ಅಂತ ನೋಡ್ತಾನೇ ಇದ್ವಿ, ನೋಡ್ತಾನೇ ಇದ್ವಿ, ನೋಡ್ತಾನೇ ಇದ್ವಿ. ಗೊತ್ತು ತಾನೇ ಹೆಣ್ಮಕ್ಳು shopping ಹೋದರೆ ಇದಲ್ಲ ಅದು, ಅದಲ್ಲ ಇದು, ಇದಲ್ಲ ಅದು. ಆಮೇಲೆ ಬರೋದೇ ನಾವು ಫಸ್ಟ್ ಯಾವತ್ತು ತೊಗೊಂಡಿರ್ತೀವೋ ಅದಕ್ಕೆ ಬರ್ತೀವಿ. ಫೈನಲಿ ಅಲ್ಲೂ ಒಂದಷ್ಟು ಎತ್ತಾಕೊಂಡು ಬ್ಯಾಗಿಗೆ, ಅಂದರೆ ಕಳ್ತನ ಮಾಡಿಲ್ಲ, ಕಾಸು ಪೇ ಮಾಡಿ ಬ್ಯಾಗಲ್ಲಿ ಎತ್ತಾಕೊಂಡು ಬಂದ್ವಿ ಅಷ್ಟೇ. ಮತ್ತೆ ನಾವು ಹೋಗಿದ್ದು ನಮ್ಮಕ್ಕ ಮನೆಗೆ ಸ್ವಲ್ಪ ಸರಕು ತೊಗೋಬೇಕು ಅಂತ ಹೇಳಿದ್ರು. ಹಾಗಾಗಿ ಸರಕು ತೊಗೊಳ್ಳೋಣ ಅಂತ ಡ್ರೀಮ್ ಮಾರ್ಟ್ಗೆ ಹೋದ್ವಿ. ಚಿಕ್ಕ ಹೊಸಕೋಟೆಯಲ್ಲಿ ಡ್ರೀಮ್ ಮಾರ್ಟು ಎರಡಿದ್ದಾವೆ. ಒಂದು ಡ್ರೀಮ್ ಮಾರ್ಟ್ಗೆ ಹೋದ್ವಿ. ಹೋಗಿದ ತಕ್ಷಣ ಒಂದು ಏನಂತಾರದು ಟ್ರಾಲಿನ ತಗೊಂಡು ನನ್ನ ಮಗನ ಅದರಲ್ಲಿ ಕೂರಿಸ್ಕೊಂಡು ನೆಕ್ಸ್ಟು shopping ಮಾಡೋಣ, ಸಿಕ್ಕಾಪಟ್ಟೆ shopping ಮಾಡಿಬಿಡೋಣ, ಇಲ್ಲಂತೂ ಯಾರಿಗೂ ನೋಡಿದ ತಕ್ಷಣ ತಲೆ ತಿರುಗ್ಬಿಡ್ಬೇಕು, ಆ ಲೆವೆಲಿಗೆ shopping ಮಾಡೋಣ ಅಂತ ಒಳಗಡೆ ಹೋದ್ವಿ. ಆದರೆ ಅಲ್ಲಿ ಏನಾಯ್ತಪ್ಪ ಅಂತಂದರೆ shopping ಏನೋ ಮಾಡಿದ್ವಿ, ಆದರೆ ನಮ್ಮ ಅಕ್ಕ shopping ಮಾಡಿದ್ರು, ನಾವೆಲ್ಲ ಸುಮ್ಮನೆ ಅದು ತಗೋ ಇದು ತಗೋ ಇದು ತಗೋ ಅದು ತಗೋ ಅಂತ ಸಜೆಷನ್ಸ್ ಕೊಡ್ತಿದ್ವಿ. ಬಟ್ ಓಕೆ ನೋಡಿ, ನನ್ನ ಮಗ ನಿಮ್ಮ ಸವಾಸನೇ ಬೇಡ, ನನಗೆ ನೀರು ಬಾಟ್ಲ್ ಕೊಡಿ, ನಾನು ಕುಡ್ಕೊಂಡಿರ್ತೀನಿ ಅಂತ ಅವನ ಪಾಡ್ಗೆ ಅವ್ನು ಕುಡ್ಕೊಂಡು ಆರಾಮಾಗಿ ಕೂತ್ಕೊಂಡಿದ್ದಾನೆ. ನಾನು ಎಷ್ಟೋ ಸಾವಿರಾರು ರೂಪಾಯಿಗೆ shopping ಮಾಡೋ ಲೆವೆಲ್ಗೆ ಥಿಂಕ್ ಮಾಡ್ತಿದ್ದೀನಿ, ಯಾವ್ದು ತೊಗೊಳ್ಳೋಣ ಯಾವ್ದು ತೊಗೊಳ್ಳೋಣ ಅಂತ. ಬಟ್ ಅಲ್ಲಿ ದೇವ್ರಣೆ ನಾನು ಏನೂ ತೊಗೊಳಕ್ಕಾಗಲಿಲ್ಲ. ತೊಗೊಂಡಿದ್ದು ಮಾತ್ರ ಏನು ತೊಗೊಂಡೆ, ನನ್ನ ಮಗನಿಗೆ ಕೆಲವೊಂದು ಕಾಸ್ಮೆಟಿಕ್ಸ್ ಬೇಕಿತ್ತು. ಅಂದರೆ ಕಾಸ್ಮೆಟಿಕ್ಸ್ ಅಂತ ಅಂದರೆ ಲೋಷನ್ನು, ಕ್ರೀಮು ಈ ಥರದ್ದು. ಅಲ್ಲಿ ಸ್ವಲ್ಪ ಕಾಸ್ಟು ಕಡಿಮೆ ಸಿಗುತ್ತೆ ಅಂತ ಹೇಳಿದ್ರು ನಮ್ಮ ಅತ್ತಿಗೆ, ಹಾಗಾಗಿ ತೊಗೊಂಡೆ. ಬಟ್ ಅಲ್ಲಾಗಿದ್ದೇ ಬೇರೆ. ಏನಪ್ಪ ಅಂದರೆ ನೋಡಿ, ಒಂದು ಲೋಷನ್ನು ನಾರ್ಮಲಾಗಿ ಬೇರೆ ಕಡೆ ತೊಗೊಂಡ್ರೂ ಸಿಕ್ಸ್ ಫಿಫ್ಟಿ ಸೆವೆನ್ ಫಿಫ್ಟಿ ಇರುತ್ತೆ. ಅದು ಅವರು ತ್ರೀ ರುಪೀಸ್ ಫೋರ್ ರುಪೀಸ್ ಮಾತ್ರ ಕಡಿಮೆ ಮಾಡಿದ್ದಾರೆ. ಈಗ ಇಷ್ಟೆಲ್ಲ ಸೈಜ್ ಸಹಿಸ್ಕೊಂಡ ನಮ್ಮ ಚಂದನ್ ಪಾಪ ನಮ್ಮ ಅತ್ತಿಗೆ ತಮ್ಮ ನೆಕ್ಸ್ಟು ನಮ್ಮನ್ನು ಮತ್ತೆ ಬೇರೆ ಕರ್ಕೊ ಕರ್ಕೊಂಡು ಹೋಗ್ಬೇಕಾ, shopping ಮಾಡ್ತೀರಾ ಅಂತ ಕೇಳ್ದ. ಸಾಕು ಸಾಕಾಯಿತು, ಬೆಳಗ್ಗೆಯಿಂದ shopping ಮಾಡಿ ಮನೆಗೆ ಹೋಗೋಣ ನಡಿ ಅಂತ ಹೇಳಿದ್ರೆ ಮಳೆ ರಾಯನಿಗೆ ನಮ್ಮೆಲ್ಲ ಕೋಪ ಬಂದಿತ್ತು ಅನಿಸುತ್ತೆ. ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಎಷ್ಟು shopping ಮಾಡ್ತೀರಾ ಮಕ್ಕಳನ್ನ ಹಾಕ್ಕೊಂಡು, ಫಸ್ಟ್ ಮನೆಗೆ ಹೋಗಿ ಅಂತ ಮಳೆ ರಾಯನು ಹೇಳ್ದ. ಹಾಗೆ ಮಕ್ಕಳು ತುಂಬ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಮಗನಿಗಂತೂ ನಾನು ಮನೇಲಿದ್ದಾಗ ಲಾಲಿಪಾಪು, ಚಾಕ್ಲೇಟು, ಬಿಸ್ಕೆಟು ಏನೂ ಕೊಡಲ್ಲ. ನಾರ್ಮಲಾಗಿ ಮನೇಲಿ ಏನಿರುತ್ತೋ ಅದನ್ನು ಕೊಡ್ತೀನಿ. ಮನೇಲಿ ಇರೋದನ್ನೆಲ್ಲ ಕೊಡ್ತೀನಿ ಅಂತಂದರೆ ಮತ್ತೆ ಏನೇನು ಕೊಡ್ತೀಯಾ ಅಂತ ಕೇಳಿಬಿಡಿ ಯಾರೂ. ನಾರ್ಮಲಾಗಿ ಮನೆಯಲ್ಲೇ ಮಾಡಿರೋಂಥ ಬಿಸ್ಕೆಟು ಆ ಥರದ್ದು ಏನಾದರೂ ಕೊಡ್ತೀನಿ ಅಷ್ಟೇ ಊಟ. ಬಟ್ ಇಲ್ಲಿ ನಮ್ಮ ಅಕ್ಕ ಲಾಲಿಪಾಪ್ ಕೊಟ್ಟಿದ್ದಾರೆ, ಅವ್ನು ನೋಡಿ ಅವನ ಅವಸ್ಥೆ, ಬಟ್ಟೆ ಅವನ ಬಟ್ಟೆ ಅವನ ಮೂತಿ ಮಾಡ್ಕೊಳ್ಳೋದಲ್ಲದೆ ನನ್ನ ಬಟ್ಟೆ ನನ್ನ ಮೂತಿ ಎಲ್ಲ ಮಾಡಿದ್ದಾಯಿತು. ಪಾಪ ನಾವು ವಿ ಐ ಪಿಗಳಲ್ವಾ, ಕಾರಿಂದ ಕೆಳಗಡೆನೇ ಇಳ್ದಿಲ್ಲ. ಆದರೆ ನಮ್ಮ ಅತ್ತಿಗೆ ತಮ್ಮ ನಿಮ್ಮೆಲ್ಲರಿಗೂ ಒಂದೊಂದು ಜ್ಯೂಸ್ ತಂದು ಕೊಡ್ತೀನಿ, ತುಂಬ ಕಷ್ಟಪಟ್ಟಿದ್ದೀರ ಬೆಳಗ್ಗೆಯಿಂದ shopping ಮಾಡಿ ಮಾಡಿ ಮಾಡಿ, ಅದಕ್ಕೆ ಜ್ಯೂಸ್ ಕುಡಿದು ಚಿಲ್ಲಾಗಿ ಅಂತ ಹೇಳ್ದ. ಸರಿ ಅಪ್ಪ ನಾವು ಬರ್ತೀವಿ ಅಂದರೆ ಬೇಡ ಬೇಡ, ನಿಮಗೆ ತುಂಬ ಕಾಲು ನೋವು ಹೋಗುತ್ತೆ, ಬೇಡ ಒಳಗಡೆನೇ ಕೂತ್ಕೊಳ್ಳಿ ಅಂತ ಹೇಳ್ದ. ಎಲ್ಲರಿಗೂ ಪಾಪ ಅವನೇ ಸರ್ವ್ ಮಾಡ್ದ. ಆದ್ರೂ ನಾವು ಯಾರೂ thanks ಹೇಳಲಿಲ್ಲ. ಯಾಕಂದರೆ ನಮ್ಮನೆ ಹುಡುಗನಿಗೆ ನಾವೇ thanks ಹೇಳಿದ್ರೆ ಹೇಗಿರುತ್ತೆ, ಅದು ಚೆನ್ನಾಗಿರಲ್ವಲ್ಲ. ಹಾಗಾಗಿ ಸರಿ ಜ್ಯೂಸೆಲ್ಲ ಆಯಿತು, ಕುಡಿದ್ವಿ. ನೆಕ್ಸ್ಟು ನಾವು ನಮ್ಮ ಅಕ್ಕನ ಮನೆಗೆ ಹೊರಟ್ವಿ. ಮನೆಗೆ ಹೋಗಿದ ತಕ್ಷಣ ತೊಗೊಂಡಿರೋದನ್ನೆಲ್ಲ ಹರಡ್ಕೊಂಡು ಕುತ್ಕೊಂಡ್ವಿ. ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ತಮ್ಮ ಎಲ್ಲ ಅವ್ರ ಮನೆಗೆ ಹೋದರು. ನೋಡಿ ನಾವೆಲ್ಲ ಹರಡ್ಕೊಂಡು ಕುತ್ಕೊಂಡಿದ್ದೀವಿ. ನಮ್ಮ ಅಕ್ಕ ನನ್ನನ್ನು ವೀಡಿಯೋ ಮಾಡಬೇಡ, ನನ್ನನ್ನು ವೀಡಿಯೋ ಮಾಡಬೇಡ ಅಂತ ಹೇಳ್ತಿದ್ದಾಳೆ. ಆದರೂ ನಾನು ಬಿಡ್ತೀನ, ನಾನು ವೀಡಿಯೋ ಮಾಡೋದೆ ಅಂತಂದ್ಬಿಟ್ಟು ನೋಡಿ ಏನೇನು ತೊಗೊಂಬಂದಿದ್ದೀವೋ ಅದನ್ನೆಲ್ಲ ಮುಂದೆ ಇಟ್ಟು ವೀಡಿಯೋ ಮಾಡ್ತಿದ್ದೀನಿ. ಅಂದರೆ ವೀಡಿಯೋ ಅಂದರೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ. ಯಾಕಂದರೆ ನಿಮಗೂ ಡೌಟ್ ಬರುತ್ತಲ್ಲ, ಬೆಳಗ್ಗೆಯಿಂದ ಏನೋ shopping ಮಾಡಿದೆ ಮಾಡಿದೆ ಅಂತ ಹೇಳ್ತಿದ್ದೀನಿ, ಏನು ಮಾಡಿದೆ ಏನೋ ನನಗೇನು ಗೊತ್ತು ಅಂತ. ನೋಡಿ ಇಷ್ಟೆಲ್ಲ shopping ಮಾಡಿದ್ದೀನಿ. ಈ ವಿಡಿಯೋ ಇನ್ನೂ ಹಾಗೆ ಮುಂದೆ ಕಂಟಿನ್ಯೂ ಆಗುತ್ತೆ. ನಾವು ಯಾವ್ಯಾವ ಬಟ್ಟೆ ತೊಗೊಂಡೆ ಅಂತ ಹೇಳ್ತೀನಿ. Stay tune, bye.